ಅವ್ವ, ಬಸ್ ಬಂದತಿ. ಅಲ್ಲ, ಹಡಿಬಿಟ್ಟ್ಯಾರಿಗೆ ನಿನ್ನೆ ಹೇಳೇನಿ, 6:30ಗೆ ಅಂದ್ರ ಬಸ್ ಬಸ್ ಸ್ಟ್ಯಾಂಡ್ ನಿಂತಿರ್ತದಂತ ಹೇಳಿ. ಇಷ್ಟ ಹೇಳಕ್ಕಾಗ್ಲಿನೂ ಯಾವೇಕಿನೂ ಒಬ್ಬೇಕಿನೂ ಬಂದಿಲ್ಲ. ಯವ್ವ, ಏನಿದ್ಯಾ ಅದು? ಯವ್ವ, ಇವು ಈ ಬಸ್ ತಪ್ಪಿಸ್ಕೊಂಡ್ರ ಇನ್ ಏಟೋತಿಗೆ ಬರ್ತತೆ ಏನ? ಅಲ್ಲ, ಈ ಪಾರವ್ಗೂ ಬುದ್ಧಿಲ್ಲ, ಈ ರೇಣಿಗೆರ ಬುದ್ಧಿ ಬೇಡ. ನೀ ನಡಿ ಲಕ್ಷ್ಮಕ್ಕ, ಹಿಂದ ಬಂದ್ಯಾ ಅಂದಾರ ನನಗ. ನೋಡು, ಆಕಿ ಮೀನಾಕ್ಷವ್ವ ಮನ್ಯಾಗ ಅದಾಳ, ಏನ್ ಮನಿ ಬಿಟ್ಟಾಳ? ಪಾತಿ ಆಕಿ ನೋಡ, ಪತ್ತೆನ ಇಲ್ಲ. ಯವ್ವ, ಈ ಬಸ್ ಹೋದ್ರ ಯಾವಾಗ ಗುಡ್ಡ ಮುಟ್ಟಬೇಕು, ಯಾವಾಗ ದರ್ಶನ ಮಾಡ್ಬೇಕು, ಯಾವಾಗ ನಮ್ಮೂರಿಗೆ ನಾವು ಹೊಳ್ಳಿ ಬರ್ಬೇಕು? ಒಂದೀಟ್ರಿ ಯತಿ ಇವಕ್ಕ ಇವಕ್ಕ ಮನಿ ಬಾಳೆ ಹೆಂಗ ಮಾಡ್ಬೇಕು ಅನ್ನೋದ ಗುರ್ತಿಲ್ಲ. ದೌಡ್ ಮಾಡಿ ಎದ್ದು ಮಾಡ್ಕೊಂಡು ಸಜ್ಜಾಗಿ ಹೊಂಡಬೇಕನ್ನೋದು ಒಟ್ಟ ಗೊತ್ತಿಲ್ಲ ನೋಡು. ಅಯ್ಯಯ್ಯ, ಕಂಡಕ್ಟರ್ ಎಲ್ಲದನ ಯವ್ವ? ಕಾಣವಲ್ಲ. ಏ ಕಂಡಕ್ಟರ್, ತಡಿ ಅಯ್ಯಪ್ಪ, ನಮ್ಮ ಓಣ್ಯಾನವ್ರು ಬರಾಕುಂತಾರ, ತಡಿ ಒಟ್ಟ ನಿಂದ್ರಸ, ಬಸ್ ಮುಂದಕ್ಕೆ ಬಿಡಂಗಿಲ್ಲ ನೋಡು. ಮತ್ತ್ ಈ ಬಸ್ ತಪ್ಪಿದ್ರ ನಮಗ ಗುಡ್ಡಕ್ಕೆ ಹೋಗಾಕ ಹೊತ್ತಾಕತಿ, ಹೊಳ್ಳಿ ಕಡೆ ಬಸ್ ಸಿಗಂಗಿಲ್ಲ. ತಡಿ ಒಟ್ಟು ನಿಲ್ಸೇ ಬಿಡು.
ಬಲೇ ಹೆಣ್ಮಕ್ಳು ಬಿಡು, ಕೊಡ್ಬೇಕು ನಿಮಗ ದೊಡ್ಡದೊಂದು ಪ್ರಶಸ್ತಿ. ಹಾ, ಬಸ್ ಫ್ರೀ ಆಗಿದ್ದಲ್ದ ಮತ್ತ ನಿಮ್ಮ ಓಣ್ಯಾನವ್ರ ಬರ ಮಟ ಬಸ್ ನಿಲ್ಲಿಸ್ಬೇಕ ನಾನು? ಹೌದುವಾ? ಹಾ, ನಿಮ್ಮಂತಾರನ ಇಲ್ಲಿ ನೋಡ, ಈ ದುರ್ಬಿನ್ ಹಾಕೊಂಡು ಹುಡುಕಿದ್ರು ಇಡೀ ಜಗತ್ನ್ಯಾಗ ಎಲ್ಲಿ ಸಿಗಾಕಿಲ್ಲ. ಹಾ, ತಡಿ ಒಟ್ಟ ಇಲ್ಲೇ ವಸ್ತಿ ಮಾರಿಬಿಡ್ತಾನೆ, ಬಸ್ ಇಲ್ಲೇ ನಿಲ್ಲಿಸ್ತಾನೆ. ಯಾರ್ಯಾರು ಕಳ್ಳು ಬಳ್ಳಿ ಅದಾರ ನೋಡು, ಅವ್ರಿಗೆಲ್ಲ ಫೋನ್ ಹಚ್ಚಬೇ ಬರ್ಲಿ. ಓಸುರ್ನು ಹತ್ತಿಸ್ಕೊಂಡು ಗುಡ್ಡಕ್ಕೆ ಇಳಿಸ್ತೇನೆ, ಕರ್ಕೊಂಡು ಹೋಗಿ.
ನೋಡ್ದ್ಯಾ, ಈ ಊರ್ ಬೆಂಗ್ಳೂರ್ ಸಂಬಂಧ ನಾ ನೋಡು ಆ ಕಂಡಕ್ಟರ್ ಕಡೆ ಬೈಸ್ಕೊಳಂಗಾತ. ನೋಡ್ದ್ಯಾ, ಬಸ್ ಓದ್ಗಿದಿತ್ತು, ಇನ್ನು ಎಲ್ಲದಾರ ಏನ? ಯವ್ವ, ಏನಿದ್ಯಾ ಅದು? ಯವ್ವ ಇವು ಅಯ್ಯ ಬಾಡ್ಕೋ, ಬಸ್ ಬಿಟ್ಟ ಬಿಟ್ಟ ನೋಡು. ಹಾ, ನಾ ಏನ ಶಿಟ್ ಹೇಳ್ದಾಗ ಒಂದ್ ಮಾತು ಅಂತಾನೆ ಬಿಡು, ಹೋಗಾಕಿಲ್ಲ ಅಂತ ಮಾಡಿದ್ಯಾ. ಅವ್ರ ಅಪ್ಪನ ಮನೆಗೆ ನೋಡು, ಬಸ್ ತಗೊಂಡು ಹೋಗೇ ಬಿಟ್ಟಾನ ಅವ್ರು ಬಾಡ್ಕೋ. ನೋಡ್ತೀಯಾ, ಒಬ್ಬೇಕಿನೂ ಕಾಣವಲ್ಲ. ಆ ತಣ್ಣಗ ಒಬ್ಬಕ್ಕೆ ಹೋಗಿ ಬರೋದು ಸುಖ ಆಯ್ತವ. ಸುಳ ನೀ ಬಾ ಕಾಗವ್ ಬಾ ಗುಬ್ಬವ್ ಬಾ ಅಂತೇಳಿ ಕರ್ಕೊಂಡು ಹೋಗುದಲ್ದ ಯವ್ವ, ಇವ್ರದು ನಾಯಿ ಕಾದಂಗ ದಾರಿ ಕಾಯ್ಬೇಕು ನೋಡು. ಲಕ್ಷ್ಮೀ ಅಕ್ಕ, ಈಗ ಬಂದಿರೇನ್ರಿ? ಈಗ ಬಂದೇನೆ. ಪಾತಿ, ನಿನ್ನ ಕಣ್ಣಾಗೇನ ಎಮ್ಮಿ ಮಕ್ಕೊಂಡವನ್ಲೆ? ಹಾ, ಒಂದ್ ಮುಂಜಾನೆ 6 ಗಂಟೆಗೆ ಬಂದ್ ನಿಂತಾನಿ, ಬಸ್ ಮ್ಯಾಗ ಮ್ಯಾಗ ತರ್ಗ ಬರ್ಗ ಹೋದ್ವು. ಅಲ್ಲ, ನಿನ್ನೆ ಎಲ್ಲಾರ್ಗಿ ಹೇಳೇನಿ, ದೌಡ್ ಮಾಡಿ 6ಕ್ಕ 10 ನಿಮಿಷ ಕಡಿಮೆ ಇದ್ದಾಗ ಒಟ್ಟು ಬಸ್ ಸ್ಟ್ಯಾಂಡಿಗೆ ಬರ್ರಿವಾ ಅಂತೇಳಿ. ಒಬ್ಬಕಿನ ಹಾದಿಲ್ಲ. ಈಗ ಮುಂಜಾನೆ ಬಸ್ ಹೋತು, ಇನ್ನ ಎಟ್ಟೊತ್ತಿಗೈತೆ ಗೊತ್ತಿಲ್ಲ. ಹಾ, ಇಲ್ಲೇ ಹೋಗೋದು ಈ ನಮನಿ ಆದ್ರ ಹೊಳ್ಳಿ ಬರೋದ್ ಹೆಂಗ? ಹಾ, ಟೈಮ್ ಸೀರೇನ್ ಬಸ್ ಅದಾವಲ್ವಿ? ನಿನ್ನೆ ಎಲ್ಲ ತಿಳಿಸಿ ಹೇಳೇನ್ ಕುಂದ್ರಿಸಿ ಹ್ಞೂ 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 ಅಂದ್ ಹೊಕ್ಕಿರಿ, ಮತ್ತು ಬರೋದೇ ಈಗ ಬಂದಿರಿ. ಹಾ, ಏನವ ಯವ್ವ, ಏನ್ ಮಾಡ್ತೀರಿ ನೋಡ್, ಅವ್ರನ್ನ ಬರ್ತಾರಂತಾನೆ ಇಲ್ಲ, ಅವ್ರು ಎಲ್ಲದಾರ ಇನ್ನೂ ಪತ್ತೆ ಇಲ್ಲ. ಅರೇ ಲಕ್ಷ್ಮೀ ದೋಕ, ನಮ್ದಕ ಏನ್ ಗೊತ್ತ್ರಿ? ಮತ್ತ ಅವ್ರು ಬಂದಿಲ್ಲ ಅಂದ್ರೆ ನಾವೇನ್ ಮಾಡ್ಬೇಕು? ಮತ್ ನಾ ಬಂದೇನಿಲ್ಲ ರೀ ಮತ್ತೀಗ. ಯವ್ವ, ಯಾವೇಕಿ ಬಂದ್ರ ತಗೊಂಡು ಏನ್ ಮಾಡ್ಬೇಕು? ಇದ್ದಿದ್ದ ಬಸ್ ಹೋತು, ಕುಂದ್ರಿ ಈಗ ಇನ್ನೊಂದು ಬಸ್ ಬರೋ ಮಟ್ಟ ಕಾಯ್ಕೊಂತ. ಅಲ್ಲ, ಇನ್ನೊಂದು ಬಸ್ ಬರೋದ್ರಾಗ ಅವ್ರೆಲ್ಲದಾರ ಯಾವ ದೇವತ್ಯಾರ ಬಂದ್ರ ಸೈ, ಬರ್ಲಿಕ್ರ ನೋಡ್ರಿ ಏನ್ ಮಾಡ್ತೀರಿ? ಅಲ್ಲ ಲಕ್ಷ್ಮೀ ದೊಕ್ಕಂದಕ್ಕ ನೋಡ್ರಿ, ಮತ್ತೆ ಯಾವ್ದಕ್ಕ ಶಿಟ್ಟಗ ನಮ್ದಕ್ಕ ಮೇಲೆ ಹಾಕ್ತಾರು, ಮತ್ತೆ ನಮ್ದಕ್ಕ ಶಿಟ್ಟ ನಾ ಯಾರ್ ಬೇಗ ಹಾಕ್ಬೇಕ? ಆತಿ ಬಾಳತಾತನ್ಲೆ ಈಗ ಬಂದೆ. ಲಕ್ಷ್ಮಕ್ನು ಬಾಳತಾತನ? ನಿಮ್ದಕ್ಕ ಲೇಟ್ ಆಗಿ ಬರುದು, ನಮ್ದಕ್ಕ ಬಯಸೋದು. ನಿಮ್ದಕ್ಕ ಜಲ್ದಿಗ ಬಂದ್ರೆ ಮತ್ತೆ ಒಂದೇ ಬಸ್ ಸಿಕ್ತಿತ್ತಿಲ್ಲ ರೀ, ಮತ್ತೆ ಹೋಗ್ತಿದ್ದ ಇಲ್ಲ ಈಗ. ಅಯ್ಯ ಅಯ್ಯ, ಪಾತಿ ಮುಂಜಾನೆದ್ದು ಹಿಂಗ್ಯಾಕ್ ಮಾಡಕ್ ಕುಂತಿದಿ? ಏಕ ಮಂದಿ ಕಂಡಿ ಏನ ಇಲ್ಲ? ನಮ್ದಕ್ಕ ಬಿ ಎಲ್ಲ ಕಂಡೇನಿ, ನಿಮ್ದಕ್ಕ ಲಕ್ಷ್ಮೀಂದ ಅಕ್ಕಾಗ ಕಾಣ್ ಹೋಗ್ರಿ. ನೋಡ್ ಈಗ ಬಂದ್ರ. ಅಲ್ಲೇ ಪರವ ರೇಣವ, ಮೀನಾಕ್ಷವ್ವ, ಎಲ್ಲಾರ್ಗಿ ನಿನ್ನೆ ಸಂಜೆ ಮುಂದ ಒಂದು ದಾಸ ಗಂಟ್ಲ ಹಾರ್ಕೊಂಡು ಹೇಳೇನೇನಿಲ್ಲ, ಆರ ಬಸ್ಸಿಗೆ ಹೋಗೋದು, ಆರ ಬಸ್ಸಿಗೆ ಹೋಗೋದು, ದೌಡ್ ಸಜ್ಜಾಗ್ರಿ ಅಂತ ಹೇಳಿ ಹೇಳಿದಿ. ದೌಡ್ ಸಜ್ಜಾಗಿದ್ವಿ ಬಿಡ ಲಕ್ಷ್ಮಕ್ಕ, ಬರಾ ಕುಂತಿದ್ವಿ ಬಿಡ್ರಲೇ. ಏನಾರ ಹೇಳಿದ್ ಕೂಡ್ಲೆ ದೌಡ್ ಸಜ್ಜಾಗಿದ್ವಿ, ಬರಾಕತ್ತಿದ್ವಿ, ಆದಾತ ಈದಾತ, ಬರೇ ಇದನ್ನ ಕೇಳೋದ ನಿಮ್ದು. ಅಲ್ಲ, ಎಂದಾರ ಒಂದಿನ ಹೊಂಟಿರ್ತೀವಿ, ಏನ್ ದಿನ ಹೋಕ್ಕೇವನ? ಒಂದ್ ತಾಸು ಮೊದ್ಲು ಬಂದ್ರ ನಿಮ್ದು ಏನ್ ಗಂಟ್ ಹೊಕ್ಕತಿ? ಏನ್ ಹುಗುದಿರ್ತೀರಿ ಗಂಟ ಮನ್ಯಾಗ? ದೌಡ್ ಮಾಡಿ ಬರ್ಬೇಕ. ಯವ್ವ, ದೌಡ್ ಮಾಡಿ ಬರಾಕತ್ತಿದ್ವಿ. ಹಂಗ ನೋಡಿದ್ರ ನಿನ್ಕಿಂತ ಮೊದ್ಲ ನಾವ ಬರ್ತಿದ್ವಿ. ಈಕೆದ ಅಲ್ ರೇಣಿ ಸುಸತ್ರಿದ ಕೆನಿಕಿ. ಆಕಿ ಮೀನಾಕ್ಷವ್ವ ಚೂಡಿದಾರ್ ಹಾಕೊಂಡ್ರ ಈಕಿಗೇನ್ ಕಡಿತಾವನ? ಅಯ್ಯಯ್ಯ ಬೇಡವಾ, ಗುಡ್ಡಕ್ಕೆ ಹೊಂಟೇವಿ ಉಡಿ ತುಂಬಾಕ, ಚಂದಗೆ ಲಕ್ಷಣವಾಗಿ ಸೀರೆ ಉಟ್ಕೊ ಅಂತ ಹೇಳಿ ದಿಮಾಕ ಮಾಡಿ ಆಕಿ ಹಾಕೊಂಡಿದ್ದ ಅಂಗಿ ಕಳಿಸಿ ಆಕಿನ ಸೀರೆ ಉಟ್ಕೊಳಕ್ ಹಚ್ಚಿದ್ಲ. ಹೌದಲ್ರಿ ರೇಣಿ, ನಿಂದು ಹಗರ ಹೇಳತನ ಇಲ್ಲ ಬಿಡು. ನಿನಗೆ ಎದಕ್ ಬೇಕ? ಆಕಿ ಚೂಡಿದಾರ್ ಹಾಕೊಂಡಾರ ಉಡಿ ತುಂಬುವಲಕ, ಸೀರೆ ಉಟ್ಕೊಂಡಾರ ತುಂಬುವಲಕ, ನಿನಗೆ ಯಾಕೆ ಬೇಕ? ಊರ್ ಹೇಳತನ ಮಾಡಕ್ ಹೋಗಿ ನೋಡಿಗ ಇದ್ದಿದ್ದ ಮುಂಜಾನಿದ 6 ಬಸ್ ತಪ್ತ. ಇನ್ನ ಎಟ್ಟೊತ್ತಿಗೆ ಬರ್ತತೆ ಏನ? ಯಾವಾಗ ಗುಡ್ಡ ಮುಟ್ಬೇಕು, ಯಾವಾಗ ದರ್ಶನ ತಗೋಬೇಕು, ಯಾವಾಗ ಬಂದ್ ಹೊಳ್ಳಿ ನಮ್ಮೂರಿಂದ ಕಡೆ ಬಸ್ ಹಿಡಿಬೇಕು? ವಿಚಾರ ಐತೆ ಏನಿಲ್ಲ ನಿಮ್ಮ ತಲೆಯಾಗ? ಹೌದಲ್ಲ ಲಕ್ಷ್ಮಕ್ಕ, ಇರ್ಲಿ ಬಿಡವ, ಏನಾತ ಹೋಟೆಲ್ ನೆಳ ಕುಂದ್ರ ನೀನು. ಏನ ಬರ್ತಾವ ಬಸ್? ಅವಕೇನ್ ದಾಡಿ, ಅವಕೇನ್ ದಾಡಿಲ್ವಾ, ನಮಗ ದಾಡಿಗತೆ, ಅವ್ ಬಂದಾಗ ಹತ್ತಿ ಹೋಗೋಣಂತ. ಹೌದು, ಬಸ್ ತೆಪ್ಪಿಸ್ಕೊಂಡು ಮೀನಾಕ್ಷಿ ಅವಾಗ ಸೀರೆ ಉಡ್ಸೇನಿ ಅಂದಿ, ಎಲ್ಲೈತೆ ಉಟ್ಕೊಂಡಿದ್ ಸೀರೆ? ಮತ್ತೇನ ಚೂಡಿದಾರ್ದಂತದ ಸೀರೆ ನೀದು? ಏನ್ ಕೇಳ್ತೀಯ ಲಕ್ಷ್ಮಕ್ಕ ಅಂತನ್ನ ಇದ್ರೆ ಏನಿಗೆ ಈಕಿದು ಒಂದಂದ ಪಟ್ರಂಗ ಅಲ್ಲೇವ. ಆಕಿನ್ ಚೂಡಿದಾರ ಕಳಿಸಿ ಸೀರೆ ಉಡಿಸಿ ಆ ಚಪ್ಪಲ್ ಹಾಕಿ ಆಡ್ ಹೆಜ್ಜಿ ಬಂದು ದಬಕ್ ಅಂತ ಎಡವಿ ಬಿಟ್ಲ. ಎಡವಿ ಇನ್ನೇನು ಮುಕ್ಕುರ್ಸಿ ಬೀಳ್ತಿದ್ ನೋಡು. ಏನ ನಾನು ರೇಣಿ ಅತ್ತಾಗೊಂದು ಇತ್ತಾಗೊಂದು ಕೈ ಹಿಡ್ಕೊಂಡು ನಿಂದ್ರಿಸಿದ್ವಿ. ಹಿಂಗಾಗಿ ನಾ ಸೀರೆ ಮರೆಯವಲ್ವಾ ಅಂದ್ ಒಳಗ್ ಹೋದಕ್ಕೆ ಬರ ಬರ ಸೀರೆ ಕಳೆದ್ ಒಗದ ಏನ ಪಟ ಪಟ ಚೂಡಿದಾರ ಹಾಕೊಂಡಕ್ಕೆ ಬಂದ್ಲು. ಏನ್ ಉಪಯೋಗ ಆತ? ಖಾಲಿ ಬಸ್ ತಪ್ಪಿಸ್ಕೊಂಡ್ವಿ. ಹೇಳ್ತೇನಿ ಯವ್ವ, ರೇಣಿ ನಮ್ದು ಹೇಳ್ದರ್ ಮಾತು ಕೇಳಂಗಿಲ್ವಾ? ಎದಕ್ ಬೇಕು ನಮಗ? ತಣ್ಣಗಾಗಿದ್ ನೋಡ್ತೇವ ಅಷ್ಟ. ಅಲ್ಲಲೇ ರೇಣಿ, ನಿನ್ ತಲ್ಯಾಗ ಬುದ್ಧಿಯರ ಹಾಕ್ಯಾನಿಲ್ಲ ದೇವ್ರು. ಹೋಗಿ ಹೋಗಿ ಈ ಮೀನಾಕ್ಷಿ ಅವ್ಗ ಸೀರೆ ಉಡ್ಸಕ್ ಹೋಗಿಯ? ಹೋಗ ಏನೇನ ಹೋಗ. ತೆಲಿಯರ ತೆಲಿಯ, ಆಕಿ ಕುತಿಗೆರ ಕುತಿಗೆ, ನಡನರ ನಡನ. ಬಂಕಡ ಕಾಲ ನೋಡಿದ್ರಿ ಕಿವು ಈಕಿಗೆ ಯಾವಾಗ ಕಮ್ಮಗ ಸೀರೆ ಚಂದ ಆಗ್ಬೇಕ? ಖಾಲಿ ಗುಡ್ಡಕ್ಕ ಕಲ್ ಹೊತ್ತಂಗಾತಲ್ಲ ಹುಚ್ಚಿ. ಯವ್ವ ಲಕ್ಷ್ಮಕ್ಕ, ಎಲ್ಲಾರು ಚಂದಗೆ ಹೆಣ್ಮಕ್ಳು ಹೊಂಟೇವಿ, 5 ಮಂದಿನೂ ಕಮ್ಮಗ ಸೀರೆ ಉಟ್ಕೊಂಡು ಹೋದ್ರಾತಂತ ವಿಚಾರ ಮಾಡಿದ್ನೇವ. ನನ್ಗೇನ್ ಗುರ್ತಿತ್ತು ಈಕಿದು ಸೀರೆ ಫಿಗರ್ ಅಲ್ಲ ಅಂತ ಹೇಳಿ. ಇವ್ರು ಹಗರ ಇಲ್ ಬಿಡು. ನೋಡು ನಂದ್ ಹೆಂಗ ಆಡ್ಕೊಳಕ್ ಕುಂತಾರ. ನನಗ ಒಟ್ಟು ನಡ ನೋವು ಐತೆ, ಅದಕ್ಕ ಒಟ್ಟು ಬಿಗೀತಿಗೆ ಕಟ್ಕೊಳಂಗಿಲ್ಲ ಅಂತ ಹೇಳಿ ಚೂಡಿದಾರ್ ಹಾಕೊಂಡ್ರ ಇವ್ರಿಗೆ ಅಷ್ಟು ತ್ರಾಸ ಆಗೈತೆ ನೋಡ ಯವ್ವ.
ಲಕ್ಷ್ಮಕ್ಕ ಯಾಕಾಗ ಬಂದ ಬಿಡು, ಈಗ 7:30ಗೆ ಐತಿ ಒಂದ್ ಬಸ್, ಏನ ಅದಕ್ಕೆ ಹೋಗೋಣಂತ. ದೌಡ್ ಮಾಡಿ. ಏನ್ ದೌಡ್ ಮಾಡಿ? ಹಾ, ಏನ್ ದೌಡ್ ಮಾಡಿ? ಹಾ, ನಿಮ್ಮ 7:30ಗೆ ಅಂತಾರ ಅವ್ರು, 8:30 9ಕ್ಕೆ ಬರ್ತತಿ. ಇವ ಏನಾರ ಯಾಕೆ ಮಾಡ್ರಿ ಇವ ಸುಳ್ಳ ನಾವು ಹೇಳಿ ಕೆಟ್ಟವ, ನೀವು ಆರಾಮ್ ಹೊತ್ತಾಗಿ ಬಂದು ನೀವ ಚಲೋ ಏನ. ಯವ್ವ ಲಕ್ಷ್ಮಕ್ಕ ಅಂತಿದಿ, ಮುಂಜಾನೆ 3ಕ್ಕ ಎದ್ದೇವಿ ಅಂದ್ರು ಹಾರೆ ಮುಗಿ ಬಂದ್ವ. ಓಟು ಮನಿ ಮಡಿ ಮಾಡಿ ದೇವ್ರ ಪೂಜೆ ಮಾಡಿ ಒಟ್ಟು ಗಂಡುಗಳಿಗೆ ಏನ್ರ ತಿನ್ನಾಕ ಮಾಡಿಟ್ಟು ಬಂದ್ ಬರಮಟ ಅಂದ್ರೆ ಹೊತ್ತ ಹೊಕ್ಕತಿ. ಹ್ಞೂ ಲಕ್ಷ್ಮಕ್ಕ, ಎತ್ತಾಗಿಂದ ಪುರ್ಸತ್ತಿಲ್ವೇ, ಹಂಗ ಮಾಡಿ ಮಾಡಿ ಟೈಮ್ ಆಗ್ಬಿಟ್ಟತಿ. ದೌಡ್ ಮಾಡಿ ಬಂದಿ ಬಿಡು, ಅದೇನಿಲ್ಲ. ಈಕಿಗೆ ಒಟ್ಟು ಸೀರೆ ಉಡ್ಸ್ಕೊ ಅಂತ ನಿಂತ ಒಟ್ಟು ಕಂಗಾಲ ಆತ್ ಬಿಡು ಹೋಲಿ. ಈಗ ಯಾವ್ದು ಬರ್ತೈತಿ ಆ ಬಸ್ಸಿಗೆ ಹೋಗೋಣ ಬಿಡು, ಏನ್ ತಲೆ ಕೆಡ್ಸ್ಕೊಬಿಡ. ನಾ ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಲೇ ಯವ್ವ? ಅಲ್ಲ, ಉಂಟುಟ್ಲೆ ಬಂದು ನಿಂತು ಬಂದಿಂದ ಬಸ್ ಇತ್ತು, ಯಾಕ ಒಬ್ಬಕ್ಕೆ ಹಚ್ಚ ಹೋಗಾಕ್ ಬರ್ತಿದ್ದಿಲ್ಲ ನನಗ, ಯಾಕೆ ಹೋಗ್ಲಿಲ್ಲ ಬಿಟ್ಟು ಬಿಡ ಹಂಗಾರ ಹೇಳೇನಿ. ದೌಡ್ ಮಾಡಿ ಬರ್ತಾರಂತ ಎಷ್ಟು ನೆಂಬಿದ್ನಿ. ಹಾ, ತಣ್ಣಗ್ ಹೋಗಿದ್ರೆ ಇಷ್ಟೊತ್ತಿಗೆ ಗುಡ್ಡದಾಗಿರ್ತಿದ್ದೆ. ಯವ್ವ ನನಗರ ಸಾಕಾಗೈತಿ, ಅಲ್ಲೇ ಕುರ್ಚಿ ಮೇಲೆ ಕುಂದಿರ್ತಾನ ನಾನು. ಏನ ಬಸ್ ಬಂದ್ರ ನಾನು ಒದರ್ರಿ ನೋಡ್ರಿ. ರೇಣುಂದಕ್ಕ ಪಾರಂದಕ್ಕ ಲಕ್ಷ್ಮೀದಕ್ಕ ನಮ್ದಕ್ಕ ಹೆಂಗ್ ಮಾತಾಡ್ತಾರ ನೋಡ್ರಿ. ಮತ್ತೆ ಅವ್ರದ ಮಕ್ಕಳ ಮದ್ವೆ ಆಗಿಂದ ಬಹಳ ಸಿಟ್ಟು ಮಾಡಾತಾರ ನೋಡ್ರಿ. ಮತ್ತೆ ಅವ್ರದ ಸಸ್ತಾರ್ಗ್ ಬಂದಾರ ಅಂತೇಳಿ ಅವ್ರಗ ಎರಡ್ ಕೊಂಬು ಬಂದಾರ. ಅಲ್ಲ, ತಾ ನೋಡಿದ್ರ ಇಷ್ಟು ದಪ್ಪ ಸೈ ಅದ, ಅದನ್ನ ಬಿಟ್ಟ ನಂದ್ ಹಂಗ ಸಾಕುತ್ತ ನಡನಾರ ನಡನ ಕುತ್ತಿಗೆರ ಕುತ್ತಿಗೆ ಮಸಡಿಯರ ಮಸಡಿಯ ಅಂತ ಹೇಳಿ ಏನೋ ಒಂದಿಟ್ಟು ಅಕ್ಕಿಕ್ಕಿಂತ ಕರಗದನಿ ಹಂಗಂತೇಳಿ ಏನ ಈಕೆ ಒಬ್ಬಾಕೆ ತ್ರಿಪುರ ಸುಂದ್ರಿ ಅದಾನ. ಅಲ್ಲ, ತಾ ನೋಡಿದ್ರ ನೆಟ್ಟಗ ಮೈ ತಕ್ಕೊಂಡು ಹಾ ಪೂಜೆನೂ ಮಾಡಂಗಿಲ್ಲ. ಅವ್ರ ಅತ್ತೆ ಐತಲ್ಲ ಕಿವುಡಿ, ಆ ಮುದ್ಕಿಗೆ ಹೇಳಿ ಬರ್ತಾಳ. ನಮ್ದು ಹಂಗೈತಲ್ವಿ? ಹಾ, ಕಸ ಹೊಡಿಬೇಕು, ಕಲ್ಲು ಒರೆಸ್ಬೇಕು, ಬಾಗ್ಲ ಬಳಿಬೇಕು, ರಂಗೋಲಿ ಹಾಕ್ಬೇಕು, ಇವು ಗಂಡುಗಳಿಗೆ ಎಲ್ಲ ಮಾಡಿಟ್ಟು ನಾವು ಒಂದು ಕಪ್ ಚಾ ಕುಡಿಬೇಕು ಅನ್ನೋದ್ರಾಗ ಆಗ್ಲೇ 6:10 ಹೊಡೆದ ಬಿಟ್ಟೈತಿ. ನೀನೇ ನೋಡಿದಿ ಬಾಗಲ್ದಾಗ ನಿಂತ್ಕೊಂಡು, ಹಾ ಚಾದ ವಾಟೆ ಇಟ್ಟಕ್ಕೆ ಕದ ಹಾಕಿ ಹಂಗ ಬಂದನಿ. ಇಷ್ಟು ಮಾಡೇವ ಅವಸರ್ಲಿ. ಇಕ್ಕಿದೇನು ಯಾವ್ದು ಹುಳಿ ಇಲ್ಲ. ಈಗ ಅನ್ಕರು ಮೂರ್ ಮಂದಿ ಸಸ್ಯಾರ, ಮೂರ್ ನಮನಿ ಹೊರೆ ಮಾಡಿ ಸರದ್ ಬಿಡ್ತಾರ. ನಮ್ದೇನೈತಿ ಬೇ ಹಂಗಾರ? ಹ್ಞೂ ಪಾರಕ್ಕ, ನೆಟ್ಟಗೆ ಎದ್ದು ನೀರ್ ಕಾಸ್ಕೊಂಡು ಮೈ ತಕ್ಕೊಂಡು ತಂದಟ್ಟು ಪೂಜೆ ಮಾಡ್ಕೊಂಡ್ ಬಂದಾಳಿಕಿ. ಎಲ್ಲ ಸಸ್ಯಾರು ಅವ್ರತ್ತಿ ಹೊಂಡ್ ಹೋಯ್ತಾರ. ಹಾ, ನಮಗ ಹಂಗ ಯಾರದಾರ ಆಸ್ರಾಗರ ಇಷ್ಟು ಇಟ್ಕೊಂಡು ಮತ್ತ ಕೌ ಬೌ ಕೌ ಬೌ ಅಂತ. ನಿನ್ನೆ ಅವರು ಆರ ಬಸ್ಸಿಗೆ ಅಂದಾಗ ನಾವು ಬೇಡ ಅಂತ ಹೇಳ್ಬೇಕಾಗಿತ್ತು. ಆರ ಬಸ್ಸಿಗೆ ಆಗೋದಿಲ್ವಾ, ನಮ್ಮ ಮನ್ಯಾಗ ನಿಮ್ಮಂಗ ಮಾಡಾರಿಲ್ಲ, ಹಿಂದಗಡೆ 7:30 ಬಸ್ಸಿಗೆ ಹೋಗೋಣ ಅನ್ಬೇಕಾಗಿತ್ತು ನಾವು, ಅಂದ್ರ ಗುರ್ತಕ್ಕಿತ್ತು. ಬಿಡು ಹೋಗ್ಲಿ ಯಾಕಾಗೋಲ್ದಕ್ಕ, ಒಟ್ಟ ಅವಸರ ಮಾಡಿ ಹೋದ್ರ ತಂದು ಹೂ ಅಂದ್ವಿ, ಅದಕ್ಕ ಅಷ್ಟು ಮಾತಾಡಿ ಕಟ್ಕೊಂತಾಳಕಿ. ಅಲ್ಲ ಅದ ಅಂತಾನಿ ತಿಳ್ಕೊಬೇಕ ತಾನ ಮತ್ತೊಬ್ರದ್ದು. ಬಿಡು ಹಂಗಾರ, ಅವ್ರ ಮನ್ಯಾಗ ನಮ್ಮಂಗ ಮಾಡೋರು ಯಾರಿಲ್ಲ, ಒಬ್ಬಂಟಿಗಾರ ಬಾಳೆವು ಪಾಪ ಒಬ್ರೇ ಎಲ್ಲ ಹೊಂಡ್ ಬೈತಾರ, ಒಟ್ಟು ನಾ ಸಮಾಧಾನ ಇರ್ಬೇಕನ್ನೋದಿಲ್ಲ, ಹಂಗ ತಡ ತಡ ಮಾತಾಡ್ತಾಳ. ಅದ್ ಹೋಗ್ಲೇ ರೇಣಿ, ನೋಡ್ದೆ ಯಾಕಿದು ಸೀರೆ ದಾಗಿನ ಹಾಕೊಂಡು ಇವ ದೇವ್ರಿಗೆ ಬಸ್ನಾಗ ಹೊಂಟ ತಾ ನೋಡಿದ್ರೆ ಇಷ್ಟಿಟ್ಕೊಂಡು ನೋಡಿ ಹಾಕಿದ್ ದಾಗಿನ ಹಾಕೊಂಡು ಊರ್ ದಿಮಾಕ ಮಾಡ್ಕೊಂತ ಊರ್ ಮಂದಿಗೆ ತೋರಿಸ್ಬೇಕಲ್ಲ. ಅಗದಿ ಮೂರ್ ಮಂದಿ ಗಂಡ ಮಕ್ಳ ಮದ್ವಿ ಮಾಡಿ ಕುತ್ತಿಗೆ ಬಿರಿಯಂಗ ಬಂಗಾರ ಐತ್ ನನ್ ಕಡೆ ಅಂತ ಹೇಳಿ. ನಮ್ದ ಕಬಿ ಬಂದ್ಮೇಲೆ ಮತ್ತೆ ಅಷ್ಟು ಒದ್ರಾಡ್ಯಾರು, ನಮ್ದ ಕಬಿ ಸಿಟ್ಟು ಬರಂಗಿಲ್ಲ ಏನ್ರಿ? ಮತ್ತೆ ಸಿಟ್ಟು ನೆತ್ತಿಗೆ ಏರಿತ್ ನನಗೂ. ಏನ್ ಮಾಡ್ಬೇಕು ಬಿಡಯವ, ಮತ್ತ ಊರಾಗ ಒಬ್ರಿಗೊಬ್ರು ಬೇಕಾಗದಲ್ಲ, ಸುಮ್ನೆ ಹಿಂಗಾಗಿ ತಣ್ಣಗ್ ಹೋಗ್ಲೆ ತಗ ಬಾಯಿ ಮುಚ್ಕೊಂಡು ಇರೋದು. ಇವ ಹೋಗ್ಲಿ ಬಿಡತ್ತ, ಹೊಂಟೇವ್ಯಾ ಕೂಡಿ ತಣ್ಣಗ್ ಹೋಗಿ ದರ್ಶನ ತಗೊಂಡ್ ಬರೋಣಂತ, ತಲೆ ಕೆಡಿಸ್ಕೋಬೇಡ್ರಿ ಅಷ್ಟೇ. ಇವ ಸುಳ್ಳ ಬಸ್ ಫ್ರೀ ಅಂತ ಹೇಳಿ ಬಂದೇನವ ನಾನು, ಇಲ್ಲಾರ ತಣ್ಣಗ ನನ್ನ ಮನೆ ಹಿಡ್ಕೊಂಡು ನಾ ಕುಂತು ನಾನು ಹೊರೆ ಮಾಡ್ಕೊಂತಿದ್ನಿ ಬೇ. ಸುಳ್ಳ ಇಂಥವೆಲ್ಲ ಅಡ್ಡಾಡೋದು ಮಾಡೋದು ನಿಗದಿಲ್ಲ ನಮಗ.
ಓಸು ಹೆಚ್ಚಿನ ಹೋದ ಬಿಡು. ಬಿಡಗಾಯ್ಲಿ ನನ್ ಚಾಡ ಮಾತಾಡ್ಕೊಂತ ನಿಂತಿರ್ಬೇಕ ನೋಡು. ಅಲ್ಲಿ ಬಸ್ ಬಂದಿದ್ದು ಖಬರಿಲ್ಲ ಮೈ ಮೇಲೆ. ಯವ್ವ ತಾಯಿಗಳ, ಹಿಂದಿಂದ 7:30 ಬಸ್ ಬಂತ ನಡ್ರಿ, ಅದ್ರಾಗರ ಹತ್ತಾನ. ರೇಣುಕಾ ಪರಕ, 7:30 ಬಸ್ ಇದೆ ನಡ್ರಿ, ದೌಡ್ ಹತ್ತಾನ. ಹೌದ್ ನೋಡು, ದೌಡ್ ನಡ್ರಿ ಯವ್ವ, ಸೀಟ್ ಸಿಗಂಗಿಲ್ಲ ಮತ್ತ. ಯವ್ವ ಏನ್ ಮಂದಿ ಯವ್ವ, ಏನ್ ಗದ್ಲ. ಆತಿ ನಡಿಲಿ, ದೌಡ್ ಮಾಡಿ ನನಗೊಂದ್ ಸೀಟ್ ಹಿಡಿಯವ. ಕಾಲೊಂದು ನುಸಾಕತ್ತಾವು, ನಿಂತ್ ನಿಂತು ನನಗ ಈ ಗದ್ದಲ್ದಾಗ ಹತ್ತದಾಗೋದಿಲ್ಲ. ಏನ ನೀ ಸೀಟ್ ಹಿಡ್ಕೊಂಡು ಒಂದ್ ಕುಂತ ಬಿಡು, ಯಾರಿಗೆ ಬಿಡಾಕ್ ಹೋಗ್ಬೇಡ. ನಾ ಹತ್ತೇನ ಹಂಗ ಹಿಂದ್ಲ. ಈಗ ನೋಡಿದ್ರೆ ಇಷ್ಟತನ ಎಷ್ಟು ಮಾತಾಡ್ಯಾಳು, ಮತ್ತೆ ಈ ಡುಮ್ಮಿಗ ಜಿಗದ ಮತ್ತೆ ಸೀಟ್ಗ ಹಿಡಿಬೇಕು ನಾನು. ಪುಣ್ಯಕ್ಕ ಒಂದ್ ಯಾವ್ದಾರ ಬಸ್ ಬಂತ್ ಬಿಡು, ನಾನು ಹೆಂಗ್ ಹೋಗೋದವ ಅನ್ನಂಗ ಆಗ್ಬಿಟ್ಟಿತ್ತ. ಲೇ ಪಾತವ, ಬೇಷಂಗ ದುಡ್ಡು ಹತ್ತ, ಹಂಗ ಅವ್ರು ಬೆಂಡ್ಲಾರ ಮುಂದ ನಿಂತು ಬಿಡ್ತಾರ ಬಾಗಲಿಗೆ. ತುಗುಸ ಬೇಷಂಗ ದೌಡ್ ಮಾಡಿ ಯಾರ್ ಸೀಟ್ ಹಿಡಿ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.